ಆ, ಸುಮಾರು ನಲವತ್ತು ವರ್ಷದ ಒಬ್ಬರು ಮಹಿಳೆ ನಮ್ಮ ಒಂದು ಅರ್ಜಿ ವಿಚಾರವಾಗಿ ಡಿ ಎಸ್ ಪಿ ರಾಮನಗರ ಮುಂದೆ ಆ, ವಿಚಾರಣೆಗೆ ಹಾಜರಾದಾಗ ಅವರ ಸ್ಟೇಟ್ಮೆಂಟಲ್ಲಿ ಒಂದು ಕಾಗ್ನಿಸಬಲ್ ಅಫೆನ್ಸ್ನ ಗಮನಕ್ಕೆ ತಂದು ಆ, ಅದಕ್ಕೆ ಸಂಬಂಧಪಟ್ಟಂಗೆ ಡಿ ಎಸ್ ಪಿ ಅವರ ಆದೇಶ ಮೇಲೆ ನಿನ್ನೆ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ crime number three one two bar twenty four ಒಂದು ಎಫ್ ಐ ಆರ್ ಆಗಿದೆ. ಆ, ಅದು ಅದರಲ್ಲಿ ಆರ್ ಆರ್ ನಗರದ ಶಾಸಕರಾದ ಮುನಿರತ್ನ ಮತ್ತು ಇತರರು ಆ, ಆರು ಜನ ಮೇಲೆ ಕೇಸ್ ರಿಜಿಸ್ಟರ್ ಆಗಿದೆ. ಕೇಸು ಭಾಳ ಸೆನ್ಸಿಟಿವ್ ಇರೋ ಕಾರಣದಿಂದ ಅದನ್ನು ಡಿ ಎಸ್ ಪಿ ರಾಮನಗರ ಅವರಿಗೆ ಇನ್ವೆಸ್ಟಿಗೇಟಿಂಗ್ ಆಫೀಸರಾಗಿ ವಹಿಸಿ ಅವರೀಗ ಕೇಸ್ ತನಿಖೆಯನ್ನು ಕೈಗೊಂಡಿದ್ದಾರೆ. ಏನು ಕೋರ್ಟ್ ಆದೇಶಗಳಿದೆ, ಈ ಥರ ಸೆನ್ಸಿಟಿವ್ ಕೇಸಸ್ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಗಿದೆ, ಅದರ ಪ್ರಕಾರ ನಾವು ಪ್ರಾಪರ್ ಪ್ರೊಸೀಜರ್ಸ್ ಫಾಲೋ ಮಾಡಿ ತನಿಖೆಯನ್ನು ಮಾಡ್ತಾಯಿದ್ದೀವಿ.
ಈಗ ನಿಮ್ಮ ಲಿಮಿಟ್ಸಲ್ಲೇ ಆಗಿರೋದು ಸರ್, ಕಗ್ಗಲಿಪುರ ಲಿಮಿಟ್ಸಲ್ಲೇ ಹೆಚ್ಚಿನ ಆಗಿರೋದು.
ಅದರಲ್ಲಿ ಒಂದು ಸ್ಮಾಲ್ ಅಫೆನ್ಸ್ ನಮ್ಮ ವ್ಯಾಪ್ತಿಯಲ್ಲಿ ಕಗ್ಲಿಪುರದಲ್ಲಿ ಆಗುತ್ತೆ.
ಅಂದರೆ ಸರ್, ಇದು ಹಳೆ ಹಿಂದೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲೇನೋ ಆಕೆ ದೂರು ಕೊಟ್ಟಿದ್ರು.
ನನ್ನ ಕೇಸ್ ಇನ್ವೆಸ್ಟಿಗೇಷನ್ ಇರೋದ್ರಿಂದ ನಾನು ಅದ್ರ ಬಗ್ಗೆ ಏನೂ ಮಾತಾಡಲಿಕ್ಕಾಗಲ್ಲ. ಬಟ್ ಪ್ರಾಪರ್ ಪ್ರೊಸೀಜರ್ಸ್ ಏನಿದೆ ಅದನ್ನು ಫಾಲೋ ಮಾಡಿ ಕೇಸ್ ನಾವು ಅದನ್ನು ಹೈ ಪ್ರಯಾರಿಟಿ ಮೇಲೆ ಪ್ರಾಪರ್ ಪ್ರೊಸೀಜರ್ಸ್ ಫಾಲೋ ಮಾಡಿ ಅದನ್ನು ತನಿಖೆ ಮಾಡ್ತಾಯಿದ್ದೀವಿ.